ಡಾಕ್ಟ್ರೆ ನನ್ ಗಂಡಗೆ ಏನಾಗೈತ್ರಿ ನಿನ್ ಗಂಡಗೆಲ್ಲ ನಾರ್ಮಲ್ ಐತಿ ಏನೋ ಪ್ರಾಬ್ಲಮ್ ಇಲ್ಲ ಅದು ಇನ್ನೋ ಒಂದ್ ಏನೋ ಮಾಡ್ತಾರಲ್ರಿ ಪೋಸ್ಟ್ ಮಾರ್ಟಮ್ ಅದು ಒಂದ್ ಮಾಡಿ ನೋಡ್ರಲ್ಲ ಲೇ ಶೈಲಜಾ ನಿನ್ಗೊಂದ್ ವಿಷಯ ಗೊತ್ತಾ ನಿನ್ನೆ ನನ್ ಗಂಡ ಕುಡಿಯಲ್ಲ ಅಂತ ನನ್ ಕಾಲಿಗ್ ಬಿದ್ದಾನ ಆಮೇಲೆ ಏನಾಯ್ತು ಹ್ಮ್ ಬೆಳಗ್ಗೆ ನೋಡಿದ್ರ ನನ್ ಎರಡು ಕಾಲ ಗೆಜ್ಜೆನೆ ಇರ್ಲಿಲ್ಲ ಹುಡುಗರು ಮನೇಲಿ ಇದ್ರೆ ಹುಲಿ ಬೀದಿಗೆ ಹೋದ್ರೆ ಇಲಿ

ಕೆಂಬು ಯಾವಮ್ಮ ಮಳೆಗೆಯಿಂದ ಕೆಂಬಂದಾಗ ಎದೆನೋ ಇರುತ್ತಮ್ಮ ಇಲ್ಲ